ನೆಲಮಂಗಲದಲ್ಲಿ ಶಾಸಕ ಮತ್ತು ಬಿಜೆಪಿ ತಾಲೂಕು ಅಧ್ಯಕ್ಷನ ನಡುವೆ ಟಾಕ್ ವಾರ್ ನಡೀತಾ ಇದೆ. ನೆಲಮಂಗಲ MLA ಎನ್ ಶ್ರೀನಿವಾಸ್ ಮತ್ತು ಬಿಜೆಪಿ ಅಧ್ಯಕ್ಷ ಜಗದೀಶ್ ಚೌಧರಿ ನಡುವೆ ಫೈಟ್ ಸ್ಟಾರ್ಟ್ ಆಗಿರುವಂತದ್ದು. ದುಡ್ಡು ಸಂಪಾದನೆ ಮಾಡಿರೋ ವಿಚಾರದಲ್ಲಿ ಇಬ್ಬರು ನಾಯಕರ ನಡುವೆ ವಾಕ್ ಸಮರ ನಡೀತಾ ಇದೆ. RTI ಹಾಕಿ ಹಣ ಸಂಪಾದನೆ ಮಾಡಿ ಶಾಸಕರಾಗಿದ್ದಾರೆ ಅಂತ ಜಗದೀಶ್ ಚೌಧರಿ ಆರೋಪವನ್ನ ಮಾಡಿದ್ದಾರೆ. ನಾನು ಒಂದು RTI ಹಾಕಿರೋ ದಾಖಲೆ ಕೊಟ್ರೆ ನೇಣು ಹಾಕೊಳ್ತೀನಿ ಅಂತ ಶ್ರೀನಿವಾಸ್ ಅವರು ಚಾಲೆಂಜ್ ಹಾಕಿದ್ದಾರೆ. ಸಾರ್ವಜನಿಕವಾಗಿ ನಾನು ನೇಣು ಹಾಕಿಕೊಳ್ತೀನಿ ಅಂತ ನೆಲಮಂಗಲದ MLA Srinivas ಅವರು ಹೇಳಿರುವಂಥದ್ದು. ನೆಲಮಂಗಲ ತಾಲೂಕಿನಲ್ಲಿ ರೌಡಿ ಚಟುವಟಿಕೆ ಮಟ್ಟ ಹಾಕ್ತೀನಿ ಅಂತ ಶಾಸಕರು ಹೇಳಿರುವಂಥದ್ದು. ಯಾರು ರೌಡಿ ಚಟುವಟಿಕೆ ಮಾಡ್ತಾ ಇದ್ದಾರೆ ತೋರಿಸಿ ಅಂತ ಮಗದೊಂದು ಕಡೆ ಬಿಜೆಪಿಯ ಜಗದೀಶ್ ಚೌಧರಿಯವರು ಪ್ರತಿ ಸವಾಲನ್ನ ಹಾಕಿದ್ದಾರೆ. ಕಾಂಗ್ರೆಸ್ ಚೇಲಾಗಳನ್ನ ಬಳಕೆ ಮಾಡಿ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದ್ದಾರೆ. ನೆಲಮಂಗಲ MLA ಎನ್ ಶ್ರೀನಿವಾಸ್ ವಿರುದ್ಧ ದಾಖಲೆಗಳನ್ನ ರಿಲೀಸ್ ಮಾಡ್ತೀನಿ, ಶಾಸಕ ST Somashekar phone ಮಾಡಿ ದಾಖಲೆ ಕೊಡ್ತೀನಿ ಬಂದಿದ್ದಾರೆ. ST Somashekar ಅವರು ಕೊಟ್ರೆ ದಾಖಲೆಯನ್ನ ಬಿಡುಗಡೆ ಮಾಡ್ತೀನಿ ಅಂತ ಜಗದೀಶ್ ಚೌಧರಿ ಅವರು ಒಂದು ಕಡೆ ಸವಾಲನ್ನ ಹಾಕಿದ್ದಾರೆ. ಸೋಮಶೇಖರ್ ಬಳಿ ದಾಖಲೆ ತಂದು ಸಾರ್ವಜನಿಕವಾಗಿ ಬಿಡುಗಡೆ ಮಾಡ್ಲಿ ನೋಡ್ಲಿ, ಬಿಡುಗಡೆ ಮಾಡ್ಲಿ ನಾನು ನೋಡ್ತೀನಿ ಅಂತ ಮತ್ತೊಂದು ಕಡೆ ನೆಲಮಂಗಲದ ಬಿಜೆಪಿ ಅಧ್ಯಕ್ಷ ಜಗದೀಶ್ ಚೌಧರಿಗೆ ಅಗೇನ್ ಕಾಂಗ್ರೆಸ್ MLA ಆದಂತ ಎನ್ ಶ್ರೀನಿವಾಸ್ ಅವರು ಪ್ರತಿ ಸವಾಲನ್ನ ಹಾಕಿದ್ದಾರೆ. ಆರೋಪ ಪ್ರತ್ಯಾರೋಪದಲ್ಲಿ ನೆಲಮಂಗಲದ ಶಾಸಕ ಮತ್ತು ಬಿಜೆಪಿ ಅಧ್ಯಕ್ಷರು ಮುಳುಗಿದ್ದಾರೆ.
ನೀವು ಪ್ರಚೋದನೆ ಮಾಡ್ದಂಗ್ ಮಾಡಿ ನನ್ಗೆ ಇದನ್ನ ಸಪೋರ್ಟ್ ಮಾಡ್ದಂಗ್ ಮಾಡ್ತೀವಿ ಅಂತಿರಲ್ಲ, ನಿಮ್ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಾನೇನೋ ಅನ್ಯಾಯ ಮಾಡಿದೀನಿ ಅಂತಕ್ಕಂಥ ಮಾತನ್ನ ಕೇಳ್ಬೇಕಾಗ್ತದೆ ಇವತ್ತು. ನೀವು ಮಾತಾಡಿ, ನೀವು ಏನೇನ್ ಕೇಳಿದ್ರಿ, ಯಾರಿಂದ ಎಲ್ಲಿಂದ ಹಿಂಗಾಯ್ತು ಎಲ್ಲ ಅವನೇ ಒಂದ್ ಕಡೆ ಹೇಳ್ತಾನೆ, ನಾನು ನನ್ನ ಸ್ನೇಹಿತ ಮಾತಾಡ್ದೋ ಅದನ್ನ ನಾನು ಇನ್ನೊಬ್ಬ ನಕಲಿ ಮಾಧ್ಯಮದ ನಕಲಿ ಯೂಟ್ಯೂಬರ್ ಅದನ್ನ ಅಪ್ಲೋಡ್ ಮಾಡ್ತಾನೆ ಅಂತೇಳಿ. ಅಪ್ಲೋಡ್ ಮಾಡೋಂಥ ಅವಶ್ಯಕತೆ ಏನಿತ್ತು? ಆಯ್ತು, ಏನೋ ನನ್ನ ಮಾತಾಡಿಲ್ಲ, ನನ್ನ ಬಗ್ಗೆ ಮಾತಾಡಿಲ್ಲ, ನನ್ನ ತ್ಯಾಮಂಡು ಜಗಣದ ಬಗ್ಗೆ ಮಾತಾಡಿದೀನಿ ಅಂತ ಕೆಲವು ಕಡೆ ಹೇಳಂತ ಬಯಸ್ತಾನೆ. ಅದನ್ನ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ಲಿ. ತ್ಯಾಮಂಡು ಜಗಣದ ಬಗ್ಗೆ ಒಬ್ಬ ಅದು ಅಲ್ಲಿ ಮಾತಾಡಿರ್ತಕ್ಕಂಥ ಮಧು ಅಂತಕ್ಕಂಥ ಹುಡುಗ ನನ್ನ ಅಭಿಮಾನಿ ಅಲ್ಲ, ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತನಲ್ಲ, ಕಾಂಗ್ರೆಸ್ ಕಾರ್ಯಕರ್ತ, ಕಾಂಗ್ರೆಸ್ ಮುಖಂಡರ ಜೊತೆ ಓಡಾಡ್ತಾ ಇರ್ತಕ್ಕಂಥ ಒಬ್ಬ ಚೇಲ. ಈ ಚೇಲನ್ ಜೊತೆ ಸೇರ್ಕೊಂಡು ನನ್ನ ಬಗ್ಗೆ ಮಾತಾಡೋನು ಬಿಟ್ರೆ ಅದಕ್ಕೋಸ್ಕರ ನಾನು ಸುಮ್ಮನಿರ್ಲಿಕ್ಕಾಗುತ್ತಲ್ಲ? ನನ್ನ ಮೇಲೆ ಪ್ರಚೋದನೆ ಹೇಳಿಕೆ ಕೊಟ್ಟು ನನ್ನ ವೈಯಕ್ತಿಕ ಟೀಕೆ ಮಾಡೋರು ಕೂಡ ಯಾರಾದ್ರೂ ನನ್ನ ಇಷ್ಟಪಡ್ತಕ್ಕಂಥ ಕಾರ್ಯಕರ್ತಿರಲ್ವ, ಅದನ್ನ ಕೇಳಲಿಕ್ಕೆ ಮನೆಗೆ ಹೋದಾಗ ಅವನ ಮನೆಗೆ ಕೂರಿಸಿ ಮಾತಾಡ್ ಕಳ್ಸವ್ನೆ. ಎಲ್ಲಾರು ಕೂಡ ತಳ್ಳೋದಾಗ್ಲಿ, ಅವ್ಯಾಚ ಶಬ್ದದಿಂದ ಬೈದಿರೋದಾಗ್ಲಿ, ಅವನ ಮೇಲೆ ಹಲ್ಲೆ ಆಗಿರೋದಾಗ್ಲಿ, ಏನಾರು ಕೂಡ ಒಂದು ಇದ್ರೂ ಕೂಡ ಬೀದಿಗೆ ಬಿಡ್ಲಿ. ನಾನು ಅವಾಗ ತಾಲೂಕಿನ ಜನತೆ ಕ್ಷಮಾಪಣೆ ಕೇಳ್ತೀನಿ. ಹಾಗಾದ್ರೆ ಏನಂದ್ರು ಕೂಡ ಕೇಳ್ಬೇಕು ಅಂತಕ್ಕಂಥದ್ದ, ಅವನೇನೇ ಅಂದ್ರು ಕೂಡ ಕೇಳ್ಬೇಕು, ಏನೇ ಮಾಡಿದ್ರು ಮಾಡಿಸ್ಕೋಬೇಕು ಅಂತ ಸಂಸ್ಕೃತಿ ನಮ್ದಲ್ಲ. ಅಂದ್ರೆ ಕೇಳ್ಬೇಕಾದ ಧರ್ಮ ಕೇಳಿದಿ ನೋಡಪ್ಪ, ನಿನ್ ಕೆಲಸ ನೀನ್ ಮಾಡ್ಕೊಂಡು ಹೋಗು, ಯಾಕೆ ನಮ್ಮ ನಾಯಕರ ಬಗ್ಗೆ ಮಾತಾಡ್ತೀಯ ಅಂತೇಳಿ ನನ್ನ ತಮ್ಮ ಹೋಗಲ್ಲ ಮಾತಾಡ್ ಕೇಳೋನೆ, ಯಾವ್ದೋ ಚಿಕ್ಕದೊಂದು ವಿಡಿಯೋ ಮಾಡಿಕೊಂಡವನಲ್ಲ, ದೊಡ್ಡ ವಿಡಿಯೋ ಬಿಡ್ಲಿ. ನಾನು ಪತ್ರಿಕಾಗೋಷ್ಠಿ ಅತಿ ಶೀಘ್ರವಾಗಿ ಕರಿತೀನಿ, ಅವ್ರದ ಕಾಲ್ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಶಾಸಕರು ಅಲ್ಲಿ ಕಂಪ್ಲೇಂಟ್ ಕೊಡ್ಸ್ಬೇಕಾದ್ರೆ ಏನೇನ್ ಮಾಡಿ, ಸೇವಕರು, ಶಾಸಕರಲ್ಲ ಅವ್ರು ಸೇವಕರು ಏನೇನ್ ಮಾಡ್ತಾವ್ರೆ, ಆ ಮಧುನ್ ನನಗೆ ಯಾವ ರೀತಿ ಪ್ರಚೋದನೆ ಹೇಳಿಕೆ ಕೊಟ್ಟವ್ರೆ ಸೇವಕರು, ಎಲ್ಲನೂ ಕೂಡ ಬಿಡುಗಡೆ ಮಾಡ್ತೀವಿ. ನಾನು ಕಾಂಗ್ರೆಸ್ ಕಾರ್ಯಕರ್ತ ಮುಖಂಡರಲ್ಲಿ ಮನವಿ ಮಾಡ್ತೀನಿ, ನಾವ್ ಯಾವ್ದೂ ಕೂಡ ಸಂಸ್ಕೃತಿ ಬಿಟ್ಟು ಬೇರೆ ರೀತಿ ಹೋಗ್ತಾ ಇಲ್ಲ. ಸತ್ಯಾಸತ್ಯ ತಿಳ್ಕೊಂಡು ನೀವೆಲ್ಲರೂ ಕೂಡ ಮಾತಾಡ್ಬೇಕು ಅಂತ ನಿಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ. ನಾನೆಲ್ಲೂ ಕೂಡ ವೈಯಕ್ತಿಕವಾಗಿ ತಾಲೂಕಲ್ಲಿ.
ನಮ್ಮ ಕ್ಷೇತ್ರದ ಮುಖಂಡರು ಯಾರಾದ್ರು ಹೋಗವ್ರ? ಅಲ್ಲಿ ಹೋಗಿರೋರು ಯಾರು? ಅದನ್ನ ಅವ್ರನ್ನ ಹೋಗಿ ಕೇಳಿ.
ಸೋಮಶೇಖರ್ ವೈಯಕ್ತಿಕವಾಗಿ ಕರೆ ಓಪನ್.
ಸೋಮಶೇಖರ್ ಅವ್ರು ಕರೀಲಿ, ಇನ್ನೊಬ್ರು ಯಾರೇ ಕರೀಲಿ, ನನ್ನ ಬಗ್ಗೆ ಏನೇನೈತೆ ತಂದು ಯಾವ ತನಿಖಾ ಸಂಸ್ಥೆಗಳವೆ ಕೊಟ್ಬಿಟ್ಟು ನಾವೇನಾದರೂ ತಪ್ಪು ಮಾಡಿದರೆ ನಮ್ಮನ್ನು ಜೈಲು ಕಳಿಸೋ ಕೆಲಸನ ಜಗದೀಶ್ ಚೌಧರಿ ಅಲ್ಲ ಯಾರು ಬೇಕಾದ್ರೂ ಮಾಡ್ಬೋದು. ಆ ವ್ಯಕ್ತಿ ಹೆಸರು ನನಗೆ ಹೇಳಕ್ಕೆ ಇಷ್ಟಪಡಲ್ಲ. ಪಾಪ ಅವರು ಮಾತಾಡಿ ಹೀರೋ ಆಗ ಕೊಟ್ಟವ್ರೆ, ಹೀರೋ ಮಾಡೋದು ಜನ. ಸೋಮಶೇಖರ್ ಹತ್ರ ಬೇಕಾದ್ರೆ ಸೋಮಶೇಖರ್ ಅವ್ರಿಗೂ ಹೇಳ್ತೀನಿ, ನನ್ನ ಬಗ್ಗೆ ಏನಾದರೂ ಇದ್ದರೆ ಅವ್ರ ದಾಖಲೆ ಸಮೇತ ಬಿಡುಗಡೆ ಮಾಡಲಿ. ಅವ್ರು ಏನು ಮಾಡವ್ರೆ, ನನ್ನ ಬಗ್ಗೆ ಏನು ಆರೋಪ ಮಾಡವ್ರೆ ದಾಖಲೆ ಬೇಕು. ಪಾಪ ಹೊಟ್ಟೆ ಕಿಚ್ಚು ಹೊಟ್ಟೆ ಊರಿಗೆ ಮಾತಾಡಿದ್ರೆ ನಾನೇನಿಲ್ಲ. ಯಾವ ಸೋಮಶೇಖರು?
ನೀವು ಗುತ್ತಿಗೆ ಎಷ್ಟು?
ST Somashekar ಅವ್ರಿಗೂ ಹೇಳ್ತೀನಿ, ನನ್ನ ಬಗ್ಗೆ ಏನಾದರೂ ಇದ್ದರೆ, ಯಾವುದಾದ್ರೂ ನಾನು ಆರೋಪ ಮಾಡಿದರೆ, ಯಾವುದಾದ್ರೂ ಹಗರಣ ಮಾಡಿದರೆ ದಾಖಲೆ ಕೊಟ್ಟು ನನ್ನನ್ನು ಏನು ಶಿಕ್ಷೆಗೆ ಒಳಪಡಿಸ್ಬೇಕು ಒಳಪಡಿಸ್ಬೋದು. ಇಲ್ಲ ಅಂತ ಸುಮ್ಮನೆ ಮಾತಾಡಿದ್ರೆ ಈಗ ಸೋಮಶೇಖರ್ ಹೇಳೋರ ಬಿಟ್ಟವರ ನನಗೆ ಗೊತ್ತಿಲ್ಲ. ಅದು ಸೋಮಶೇಖರ್ ಅವರು ಏನಾದರೂ ಹೇಳಿದರೆ ಅದನ್ನು ಬಿಡುಗಡೆ ಮಾಡಲಿ. ಸೋಮಶೇಖರ್ ಹಿಂಗೆ ಹೇಳೋರೆ ಕರೆದು ಸೋಮಶೇಖರ್ ಕರಿತಾವ್ರೆ ಅಂದ್ರೆ ಯಾರು ಅಡ್ಡ ಹಾಕೊಂಡಿಲ್ವಲ್ಲ ಹೋಗಬೇಡಿ ಅಂತ ಹೋಗಿ ಈಸ್ಕೊಂಬಂದು ಬಿಡುಗಡೆ ಮಾಡಲಿ. ಸೋಮಶೇಖರ್ ಹತ್ರನೂ ಈಸ್ಕೊಳ್ಳಿ, ಶ್ರೀನಿವಾಸ ಮೂರ್ತಿಯವ್ರು ಏನಾರ ಕೊಟ್ಟರು ಈಸ್ಕೊಳ್ಳಿ. ಯಾರಿಗೂ ಎದುರೋ ಪ್ರಶ್ನೆ ಇಲ್ಲ. ನಾನು ಪ್ರಾಮಾಣಿಕವಾಗಿದ್ದೀನಿ. ಅವ್ರ ಜೊತೆಯಲ್ಲಿದ್ದಾಗ ಒಳ್ಳೇನಾಗಿದ್ದೆ, ಈಗ ಜೊತೆ ಬಿಟ್ಟ ಮೇಲೆ ಕೆಟ್ಟವನಾಗ್ಬಿಡ್ತೀನ? ಯಾರು ಏನು ಬೇಕು ನನ್ನ ತೆರೆದ ಪುಸ್ತಕ. ಅವರೇನಾದರೂ ನನ್ನ ಬಗ್ಗೆ ಸಾಕ್ಷಿ ಸಮೇತ ಬಿಟ್ಟರೆ ನನ್ನ ಹತ್ರನೂ ಸಾಕ್ಷಿಗಳವೆ, ನಾನು ಬಿಡ್ತೀನಿ. ನಂದೇನು ಬೇಕಾದ್ರೆ ಬಿಡ್ಬೋದು. ಅದ್ಯಾವುದೋ ಯಾರ್ದೋ ಕಂಪ್ಲೇಂಟ್ ಆಗಿರೋದನ್ನ ನನ್ನ ಮೇಲೆ ಹಗರಣ ಅಂತ ಹೇಳಿದ್ರಲ್ಲ, ಆ ಹಗರಣನೂ ಬೇಕಾದ್ರೆ ಮಾಡ್ಬೋದು. ನನ್ನ ತಪ್ಪಿತಸ್ಥ ಆಗಿದ್ರೆ ಕಾನೂನಿಗಿನ ಮೀರಿ ಈ ದೇಶದಲ್ಲಿ ಕಾನೂನಿಗೆ ವಿರುದ್ಧ ನಡ್ಕೊಂಡವರು, ಕಾನೂನ ತಿರ್ಚಕ್ಕೆ ಹೋದವರು, ಸಂವಿಧಾನಕ್ಕೆ ವಿರುದ್ಧ ಮಾಡಿದಂಥವ್ರು ಇವತ್ತೆಲ್ಲವ್ರೆ ಜೈಲಲ್ಲವ್ರೆ. ನಾನು ಹಂಗೆ ವಿರುದ್ಧ ಮಾಡಿದ್ರೆ ಜೈಲಲ್ಲಿ ಇರ್ತೀನಿ. ಇವೆಲ್ಲ.